ಕಿಡ್ನಾಪ್ ಕೇಸ್ನಲ್ಲಿ ಈಗ bhavani revanna ಅವರಿಗೆ ಬಂಧನದ ಭೀತಿ ಕಾಡ್ತಾ ಇದ್ದು, ಹೀಗಾಗಿ ಜಾಮೀನಿಗೆ ಅರ್ಜಿ ಹಾಕೊಂಡಿದ್ರು. ಸೆಷನ್ಸ್ ಕೋರ್ಟ್ನಲ್ಲಿ ಆ ಜಾಮೀನು ಅರ್ಜಿಯ ವಿಚಾರಣೆ. ಭವಾನಿ ಅವರಿಗೆ ಜಾಮೀನು ಕೊಡಬೇಕು ಅಂತ bhavani revanna ಪರ ಸಂದೇಶ್ ಚೌಟ ವಾದ ಮಂಡಿಸ್ತಾ ಇದ್ದಾರೆ. ಎಸ್ಐಟಿ ಪರ ಎಸ್ಪಿಪಿ ಬಿಎನ್ ಜಗದೀಶ್ ವಾದ. ಭವಾನಿ ವಿರುದ್ಧ ಅನೇಕ ಸಾಕ್ಷಿಗಳು ಲಭ್ಯವಾಗಿದೆ ಅಂತ ತನಿಖಾ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಿದ್ದಾರೆ ಎಸ್ಪಿಪಿ. ಸಂತ್ರಸ್ತೆಯ ಹೇಳಿಕೆಗಳನ್ನ ಕೋರ್ಟ್ಗೆ ಸಲ್ಲಿಸಲಾಗಿದೆ. ಭವಾನಿ ಸಲ್ಲಿಸಿರುವ ಅರ್ಜಿ ಅಂಶಗಳನ್ನ ಉಲ್ಲೇಖಿಸಿ ಎಸ್ಪಿಪಿ ಜಗದೀಶ್ ವಾದ ಮಾಡ್ತಾ ಇದ್ದಾರೆ ಎಸ್ಐಟಿ ಪರವಾಗಿ. ಯಾವ ಸಾಕ್ಷಿಗಳು ಅಂತ ಈ ಹಂತದಲ್ಲಿ ಹೇಳಲು ಸಾಧ್ಯವಿಲ್ಲ ಅಂತ ಬಿಎನ್ ಜಗದೀಶ್ ವಾದ. ಮಹಿಳೆಯನ್ನ ಒತ್ತಾಯಪೂರ್ವಕವಾಗಿ ಕರೆದೊಯ್ಯಲಾಗಿದೆ. ಮಹಿಳೆ ಕರೆದೊಯ್ದಿದ್ರಿಂದ ಕುಟುಂಬ ಆತಂಕಕ್ಕೆ ಒಳಗಾಗಿತ್ತು. ಸುಪ್ರೀಂ ಕೋರ್ಟ್ನ ಕೆಲ ತೀರ್ಪನ್ನ ಉಲ್ಲೇಖಿಸಿ ಎಸ್ಪಿಪಿ ಬಿಎನ್ ಜಗದೀಶ್ ವಾದ ಮಾಡ್ತಾ ಇದ್ದಾರೆ. ವಿಚಾರಣೆಗೆ ಹಾಜರಾಗುವಂತೆ ಎಸ್ಐಟಿ ನೋಟಿಸ್ ಕೊಟ್ಟ ಹಿನ್ನೆಲೆಯಲ್ಲಿ ಬಂಧನದ ಭೀತಿ ಕಾಡ್ತಾ ಇದ್ದಂತಹ ಹಿನ್ನೆಲೆ bhavani revanna ಜಾಮೀನಿಗೆ ಅರ್ಜಿ ಹಾಕೊಂಡಿದ್ರು. ಆ ಜಾಮೀನಿನ ವಿಚಾರಣೆ ನಡೀತಾ ಇರುವಂಥದ್ದು. ವಿಚಾರಣೆಗೆ ಹಾಜರಾಗಿಲ್ಲ, ಸಹಕರಿಸಿಲ್ಲ ಅಂತ ವರದಿ ಬಂದಿದೆ. ಈವರೆಗೂ ಭವಾನಿಗೆ ಯಾವುದೇ ನೋಟಿಸ್ ಜಾರಿ ಮಾಡಿಲ್ಲ. ಅಗತ್ಯ ಇದ್ದಲ್ಲಿ ಭವಾನಿ ತನಿಖೆಗೆ ಸಹಕರಿಸಲು ಸಿದ್ಧರಿದ್ದಾರೆ. ಭವಾನಿ ಈ ಪ್ರಕರಣದಲ್ಲಿ ಆರೋಪಿಯನ್ನಾಗಿ ಮಾಡಿಲ್ಲ. ಮಾಧ್ಯಮಗಳಲ್ಲಿ ನೋಟಿಸ್ ನೀಡಲಾಗಿದೆ ಅಂತ ವರದಿ. ಭವಾನಿ ಮನೆ ಬಾಗಿಲಿಗೆ ನೋಟಿಸ್ ಅಂಟಿಸಲಾಗಿದೆ ಅಂತ ವರದಿ ಬಂದಿದೆ. ರೇವಣ್ಣ ಸೂಚನೆಯ ಮೇರೆಗೆ ಕಿಡ್ನಾಪ್ ಅಂತ ಎಸ್ಐಟಿ ಹೇಳಿದೆ. ರಾಜ್ಗೋಪಾಲ್ ಎಂಬುವರಿಗೆ ನೋಟಿಸ್ ಕೊಡಲಾಗಿತ್ತು. ಅಗತ್ಯ ಬಿದ್ದರೆ bhavani revanna ಎಲ್ಲ ಸಹಕಾರಕ್ಕೂ ಸಿದ್ಧ ಅಂತ ಭವಾನಿ ಪರ ವಕೀಲ ಸಂದೇಶ್ ಚೌಟ ವಾದ ಮಾಡ್ತಿದ್ದಾರೆ. ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ. bhavani revanna ವಿರುದ್ಧ ಯಾರೊಬ್ಬರೂ ಹೇಳಿಕೆ ನೀಡಿಲ್ಲ. ಭವಾನಿ ವಿರುದ್ಧ ಎಸ್ಐಟಿ ಬಳಿ ಯಾವುದೇ ಸಾಕ್ಷ್ಯಗಳಿಲ್ಲ ಅಂತ ಭವಾನಿ ಪರ ವಕೀಲ ಸಂದೇಶ್ ಚೌಟ ವಾದ ಮಾಡಿದ್ದು, ಎಸ್ಐಟಿ ಬಗ್ಗೆ ಅನುಮಾನವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ ಭವಾನಿ ಪರ ವಕೀಲರು. ರೇವಣ್ಣ ನಿರೀಕ್ಷಣಾ ಅರ್ಜಿ ವಜಾ ಆದ ತಕ್ಷಣ ಕಿಡ್ನಾಪ್ ಆದ ಮಹಿಳೆ ಪತ್ತೆಯಾಗಿದ್ರು. ಮಹಿಳೆ ಜೀವಂತ ಇದ್ದಾರೋ ಇಲ್ಲ ಅಂತ ಎಸ್ಪಿಪಿ ಆಗ ವಾದ ಮಾಡಿದ್ರು. ಜಾಮೀನು ವಜಾ ಆದ 1 ಗಂಟೆಯ ಒಳಗೆ ರೇವಣ್ಣ ಬಂಧನವಾಗಿತ್ತು. ಎಸ್ಐಟಿ ತನಿಖೆ ನಿಷ್ಪಕ್ಷಪಾತವಾಗಿ ನಡೀತಾ ಇದೆ ಎಂಬ ನಂಬಿಕೆ ಇಲ್ಲ ಅಂತ ಭವಾನಿ ಪರ ವಕೀಲರಾದ ಸಂದೇಶ್ ಚೌಟ ವಾದ ಮಾಡ್ತಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಕಿಡ್ನಾಪ್ ಪ್ರಕರಣದಲ್ಲಿ bhavani revanna ಅವರ ಜಾಮೀನು ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ವಾದಗಳು ನಡೀತಾ ಇದೆ, ಏನ್ ಸಾಧ್ಯತೆಗಳು ಕಂಡು ಬರ್ತಾ ಇದೆ?
ಪ್ರತಿಮಾ, ಕೆಆರ್ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂತಹ ಕಿಡ್ನಾಪ್ ಪ್ರಕರಣದಲ್ಲಿ bhavani revanna ಅವರು ಕೂಡ ಬಂಧನದ ಭೀತಿಗೆ ಒಳಗಾಗಿ ಬೆಂಗಳೂರಿನ ಸೆಷನ್ ಕೋರ್ಟ್ ಮುಂದೆ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಅಂದ್ರೆ ಈಗಾಗಲೇ ಈ ಪ್ರಕರಣದಲ್ಲಿ 7 ಜನರನ್ನ ಅರೆಸ್ಟ್ ಮಾಡಲಾಗಿರುವಂತದ್ದು ಮತ್ತೆ ಈ ಬಗ್ಗೆ ನೋಟಿಸ್ ಅನ್ನ ನೀಡಲಾಗಿದೆ ಅನ್ನುವಂತಹ ವದಂತಿಗಳು ಕೂಡ ಬಂದಿರುವಂತದ್ದು. ಆದ್ರೆ ನಮಗೆ ಯಾವುದು ಕೂಡ ಈವರೆಗೆ ನೋಟಿಸ್ ಬಂದಿಲ್ಲ. ಆದ್ರೂ ಕೂಡ ಈ ಪ್ರಕರಣದಲ್ಲಿ, ಯಾಕೆಂದ್ರೆ ಈ ಪ್ರಕರಣ ಎಲ್ಲ ಒಂದ್ ಕಡೆ ರಾಜಕೀಯ ದುರುದ್ದೇಶದಿಂದ, ಅಂದ್ರೆ ಈ ಪ್ರಕರಣದ ಉರುಳಿಲ್ಲದೆ ಇರುವಂತ ಪ್ರಕರಣದಲ್ಲಿ ರಾಜಕೀಯ ದುರುದ್ದೇಶದಿಂದ ತನಿಖೆಯನ್ನ ಮಾಡಲಾಗ್ತಾ ಇರುವಂತದ್ದು. ಮತ್ತೆ ಇತ್ತೀಚೆಗಷ್ಟೇ ರಾಜಗೋಪಾಲ್ ಅನ್ನುವಂತಹ ಆರೋಪಿಯನ್ನ, ಅಂದ್ರೆ ಅವ್ರು ಕೇವಲ ಈ ಒಂದು ಕುಟುಂಬಕ್ಕೆ ಆಪ್ತರಾಗಿದ್ರು ಅನ್ನುವಂತ ಒಂದೇ ಒಂದು ಕಾರಣಕ್ಕೆ ಅವ್ರನ್ನ ಕರೆಸಿ ಅವ್ರನ್ನ ವಿಚಾರಣೆಗೊಳಪಡಿಸಿದ್ದಾರೆ. ಮತ್ತೆ ಆ ಸಂದರ್ಭದಲ್ಲಿ ಭವಾನಿ ಅವರ ಹೆಸರನ್ನ ಹೇಳಬೇಕು ಅಂತೇಳಿ SIT ಅಧಿಕಾರಿಗಳು ಒತ್ತಡವನ್ನ ಹಾಕಿದ್ದಾರೆ, ಅವರಿಗೆ ಕಿರುಕುಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವರು ಯಾವಾಗ ಭವಾನಿ ಅವರ ಹೆಸರನ್ನ ಹೇಳಿಲ್ಲ ಹೇಳಿಲ್ಲ ಅನ್ನುವಂತ ಕಾರಣಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿರುವಂತದ್ದು. ಈ ಬಗ್ಗೆ 7ನೇ ಆರೋಪಿ ಆಗಿರುವಂತಹ ರಾಜಗೋಪಾಲ್ ಕೂಡ SHRCಗೆ, ರಾಜ್ಯ ಮಾನವ ಹಕ್ಕು ಆಯೋಗ ಕೂಡ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ, ನನಗೆ ಈ ರೀತಿ ಪೊಲೀಸರಿಂದ ಕಿರುಕುಳ ಆಗಿದೆ ಅನ್ನುವಂಥದ್ದು. ಮತ್ತೆ ಈ ಒಂದು ಪ್ರಕರಣದಲ್ಲಿ ನೋಟಿಸ್ ಇಲ್ಲದೆ ಇದ್ರೂ ಕೂಡ ಯಾವುದೇ ಸಂದರ್ಭದಲ್ಲಿ ನೋಟಿಸ್ ಅನ್ನ ಕೊಡಬಹುದು. ಇಲ್ಲ ಒಂದ್ ಕಡೆ ಒಂದ್ ರೀತಿ ತನಿಖೆಯ ರೀತಿಯೇ ಒಂದು ಸರಿಯಾದಂತ ಕ್ರಮ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ನಮ್ಗೆ ನಿರೀಕ್ಷಣಾ ಜಾಮೀನನ್ನ ಕೊಡಬೇಕು. ಮತ್ತೆ ಯಾವುದೇ ಸಂದರ್ಭದಲ್ಲಿ ಕೂಡ SIT ಅಧಿಕಾರಿಗಳು ನೋಟಿಸ್ ಅನ್ನು ಕೊಟ್ಟಿದ್ದೆ ಆದಲ್ಲಿ ಅಥವಾ ಈ ಹೇಳಿಕೆಯನ್ನ ಕೊಡ್ಬೇಕಂತ ಕರೆದಿದ್ದೆ ಆದಲ್ಲಿ ನಾವು ಹೇಳಿಕೆಯನ್ನ ಕೊಡ್ಲಿಕ್ಕೆ ನಾವು ಸಿದ್ಧ ಇದ್ವಿ. ಮತ್ತೆ ಇನ್ನು ಕೆಲವೊಂದಿಷ್ಟು ಕೆಲವು ಕಡೆ ಊಹಾಪೋಹಗಳು ಕೂಡ ಕೇಳಿ ಬರ್ತಾ ಇದೆ. ಇಲ್ಲೊಂದ್ ಕಡೆ SIT ಅಧಿಕಾರಿಗಳು ಅವ್ರ ಮನೆಗೆ ಹೋಗಿ SIT notice ಅನ್ನ ಕೊಟ್ಟು ಬಂದಿದ್ದಾರೆ ಕೇಳಿ ಬಂದ್ರು ಕೂಡ ನಮ್ಗೆ ಯಾವುದೇ ಕೂಡ ನೋಟಿಸ್ ಅನ್ನ ಕೊಟ್ಟಿಲ್ಲ. ಮತ್ತೆ A1 ಆರೋಪಿಗೆ ರೇವಣ್ಣ ಅವರಿಗೆ ಆ ನೋಟಿಸ್ ಅನ್ನ ಕೊಡುವಂತ ಸಂದರ್ಭದಲ್ಲಿ ಕೂಡ ಇವರ ಬಳಿ, ಅಂದ್ರೆ ಅವರು ಮನೆಯಲ್ಲಿ ಇದ್ದ ಸಂದರ್ಭದಲ್ಲಿ ಹೋಗಿ ನೋಟಿಸ್ ಅನ್ನ ಕೊಟ್ಟು ಬಂದಿದ್ರು. ಸೊ ಹೀಗೆ ಈ ಪ್ರಕರಣದಲ್ಲಿ ಎಲ್ಲೋ ಒಂದ್ ಕಡೆ ತಮ್ಮ ಕಕ್ಷಿದಾರರಿಗೆ, ಅಂದ್ರೆ bhavani revanna ಅವರಿಗೆ ಈ ಪ್ರಕರಣ ಮುಳುವಾಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಒಂದು ಲೀಗಲ್ ಪ್ರೊಟೆಕ್ಷನ್ ಬೇಕು, ಹಾಗಾಗಿ ಜಾಮೀನನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡಿಸ್ತಾರೆ. ಜೊತೆಗೆ ಈ ಸಂಬಂಧಪಟ್ಟಂತೆ ಅಂದ್ರೆ ಒಂದು ನೋಟಿಸ್ ಅನ್ನ ನೀಡದೇ ಇದ್ರೂ ಕೂಡ ಆ ಸಂದರ್ಭದಲ್ಲಿ ಅಪ್ರಹೆನ್ಷನ್ ಇದ್ರೆ, ಅಂದ್ರೆ ಆ ಪ್ರಕರಣದಲ್ಲಿ ತಮ್ಮನ್ನ ಭಾಗಿ ಮಾಡಬಹುದು ಅನ್ನುವಂತಹ ಒಂದು ಊಹೆ ಇದ್ದದ್ದೇ ಆದಲ್ಲಿ ಅಂತ ಸಂದರ್ಭದಲ್ಲಿ ಕೂಡ ನಿರೀಕ್ಷಣಾ ಜಾಮೀನನ್ನ ಕೊಡಬಹುದು ಅಂತ ನಿಟ್ಟಿನಲ್ಲಿ ಹೈಕೋರ್ಟ್ಗಳು ಮತ್ತೆ ಸುಪ್ರೀಂ ಕೋರ್ಟ್ ಕೊಟ್ಟಂತ ಒಂದಷ್ಟು ಜಡ್ಜ್ಮೆಂಟ್ ಗಳನ್ನ ಇಟ್ಟುಕೊಂಡು ಸಂದೇಶ್ ಚೌಟ ಅವರು ವಾದವನ್ನ ಮಂಡಿಸಿದ್ದಾರೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ SIT ಪರ ವಕೀಲರಾಗಿರುವಂತಹ SPP BN Jagadish ಅವರು ವಾದವನ್ನ ಮಂಡಿಸ್ತಾರೆ. ಆದ್ರೆ ನಾವು ಇದುವರೆಗೆ ನೋಟಿಸ್ ಅನ್ನ ಕೊಟ್ಟಿಲ್ಲ. ಆದ್ರೆ ಅವರ ವಿರುದ್ಧ ಸಾಕ್ಷಿಗಳು ಇದೆ ಇಲ್ಲ ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಸಾಕ್ಷಿಗಳು ಸಿಕ್ಕಿವೆ, ಆದ್ರೆ ಏನ್ ಸಾಕ್ಷಿಗಳಿದೆ ಅನ್ನೋದು ಸಂಬಂಧಪಟ್ಟಂತೆಯೂ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂತಹ ಪ್ರಕರಣಗಳಲ್ಲಿ ಜಾಮೀನನ್ನ ಕೊಡಬಾರ್ದು ಅಂತೇಳಿ ವಾದ ಮಂಡನೆಯನ್ನ ಕೆಲವೇ ನಿಮಿಷಗಳ ಕಾಲ ಮಂಡಿಸ್ತಾರೆ. ಅದಾದ ನಂತರ ಪ್ರಕರಣದ ವಿಚಾರಣೆ ಈಗ 3 ಗಂಟೆಗೆ ಮುಂದೂಡಿಕೆ ಆಗಿರೋದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತ್ತೆ ವಿಚಾರಣೆ ಆರಂಭವಾಗುವ ಸಂದರ್ಭ ಸಾಧ್ಯತೆಗಳಿರುವಂತದ್ದು. ಮತ್ತೆ SIT ವಕೀಲರು ವಾದವನ್ನ ಮುಂದುವರಿಸಿದ್ದೇ ಆದಲ್ಲಿ ಭವಾನಿ ಅವರ ವಿರುದ್ಧ ಏನಾದರೂ ಸಾಕ್ಷಿಗಳಿದೆಯಾ, ಯಾವ ಕಾರಣಕ್ಕೆ ಅವರಿಗೆ ನಿರೀಕ್ಷಣಾ ಜಾಮೀನನ್ನ ಕೊಡಬಾರ್ದು ಅನ್ನುವಂಥದ್ದನ್ನ ಉಲ್ಲೇಖ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರುವಂತದ್ದು. Pratima.
Thank you so much Ramesh ತಮ್ಮೆಲ್ಲ ಮಾಹಿತಿಗೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಭವಿಷ್ಯ ನಿರ್ಧಾರ ಆಗುತ್ತೆ. SIT ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ ಭವಾನಿ ಪರ ವಕೀಲರು.
ಜೊತೆಗೆ SPP ಕೂಡ bhavani revanna ಅವರಿಗೆ ಜಾಮೀನನ್ನು ನೀಡಬಾರದು ಅನ್ನುವಂಥ ವಾದವನ್ನ ಮಾಡಿದ್ದಾರೆ. ಈಗ ವಾದ ಪ್ರತಿವಾದ ಮುಂದುವರಿತಾ ಇದ್ದು ಯಾವ ರೀತಿಯಾದಂತಹ ಆದೇಶ ಹೊರಬೀಳುತ್ತೆ ಅನ್ನೋದೇ ಸದ್ಯದ ಕುತೂಹಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.